ನಮನ ಗ್ರಾಮನು ಕಾತದ ರಕ್ಷಣೆ ಮಲ್ತೊಂದು ಬೈದಿನ ಚಿತ್ನ ಒಡತ್ಯಪ್ಪೆ ಉಲ್ಲಾಲ್ದಿಗ್ ಪುಡ್ಯನು ಪಾಡೊಂದು ನನ ಜೀವ ಸಂಕುಲಗೆ ಕುಲದೇವರ ಪನ್ಪ ಒಂದು ಬೈದಿನ ಚಿತ್ನ ಬ್ರಹ್ಮೇರ ಬೈದೆರ್ಲೇನು ಈ ಮೂಲಕ ನೆನವರಿಕೆ ಮಲ್ತೊಂದು ಎನ್ನ ಹಿರಿಯರ ಮೂಲ ಪುರುಷ ಚಿತ್ನ ಮೈಂದ ಬೈದೇರನು ನೆನವರಿಕೆ ಮಲ್ತೊಂದು ಎನ್ನ ರಡ್ಡ ಪ್ರಾಸ್ತಾವಿಕ ಭಾಷಣ ದೊಟ್ಟಗೆನ್ನ ಸ್ವಾಗತ ಭಾಷಣ ಮಲ್ಪರ ನಿಖಲ ಎದುರು ಬೈದೇನಿ. ಬಂದುಲ ಎನ್ನ ಪ್ರಾಸ್ತಾವಿಕ ಭಾಷಣ ಈತೆಪ್ಪುಡು ನಮ್ಮನ ಸಮಾಜದ ಬಗ್ಗೆ, ನಮ್ಮನ ಸಮಾಜದ ಬಗ್ಗೆ ಎನ್ನ ರಡ್ಡು ಪ್ರಾಸ್ತಾವಿಕ ನುಡಿನ ಪಾತ್ರ ಇಚ್ಛೆ ಪಡೆವೆ. ಬಂದುಲೆ ಬಿಲ್ಲವೆರು ಪಂಡ ಏರು ಬಿರುಬಗರಿ ಪತಿನಾಯೆ ಬಿಲ್ಲವೆ, ಬೋಂಟೆನ ಮಲ್ತಿನಾಯೆ ಬೋಂಟ್ರೆ, ಪೂಜೆನ ಮಲ್ತಿನಾಯೆ ಪೂಜಾರಿ, ಮರ್ದು ಕೊರ್ನ್ಯಾಯೆ ಬೈದ್ಯೆ, ಈಡು ದೀನಾಯೆ ಈಡಿಗೆ. ಒಂದು ನಮನ ಬಿಲ್ಲವ ಸಂಘ ಅಂಚೆ ನಮನ ಸಮಾಜ ನಮಕ್ ಇಂಚ ಪನೊಂದು ಬೈದಿನಿ. ಅವೈದಿಕ ಪನ್ಪುನ ಸಂಶೋಧಕೆರ್ಲ ವಿದ್ವಾಂಸೆರ್ಲ ನಮನ ಸಮಾಜನು ಕಾಲ ಕಾಲಗು ನಮನ ತುಳಿತಗ ಒಳಗಾಪುನ ಚಿತ್ನ ಸನ್ನಿವೇಶಕ ಕಂತಿನಿ ನಮನ ಸೋ ಕಾಲ್ಡ್ ಸಂಶೋಧಕರು. ಬಂದುಲೆ ಬಿಲ್ಲು ಪಗರಿ ಪತ್ತಿನಾಯೆ ಬಿಲ್ಲವೇ ಬಂದಂಡ ರಾಮದೇವರನ ಮೂರ್ತಿ ನಮ್ಮ ಇಂಚಪ ಅಯೋಧ್ಯೆ ರಾಮದೇವರನ ಪ್ರತಿಷ್ಠೆಯನ್ನು ಮಲ್ತ. ರಾಮದೇವರನ ಮೂರ್ತಿ ಒಂಜಿ ನಿಕಲು ಫೋಟೋ ತೂತಾರ ರಾಮದೇವರನ ಕೈಟ್ ಬಿಲ್ಲು ದಾಂತಿನ ಒಂಜೇ ಒಂಜಿ ಫೋಟೋ ಉಂಡೆ ಇಜ್ಜಿ. ದೇವಿನ ಫೋಟೋ, ದೇವಿನ ನಮ್ಮ ಫೋಟೋ ದೂತ ಮೂರ್ತಿ ತೂತ ಆರ್ನ ಕೈಟ್ಲ ಬಿರು ಪಗರಿ ಉಂಡು ಅಪಂಡ ಆರು ಬಿಲ್ಲವೆರೆ. ರಾವಣನ ಕೈಟ್ಲ ಬಿರು ಪಗರಿ ಇತ್ತುಂಡು ರಾವಣೆ ಬಿಲ್ಲವೆರೆ. ಅಪಂಡ ಏರು ಬಂದುಲೆ ಬಿಲ್ಲವೆರು. ಬಂದುಲೆ ನಮನ ದೇಹನು ಬಿಲ್ಲದಂಚ ಬಗ್ಗಾದು, ನಮನ ದೇಹನು ಬಿಲ್ಲದಂಚ ಬಗ್ಗಾದು ದಂಡಿಸಾದು ನಮನ ಆತ್ಮ ಪನ್ಪುನ ಬಾಣನು ಪರಮಾತ್ಮನಡೆಗೆ ನಾಟಿಸುನಾಯ ಬಿಲ್ಲವೇ. ನಮಕ್ ಹೆಚ್ಚಿನಕ್ಲೆ ಗೊತ್ತುಂಡು ಮಾತಾ ಕಡೆಟ್ಲ ನಮ್ಮ ಪನ್ಪ ನಮಕ ತುಳುನಾಡ್ದ ಅನೇಕ ದೈವಲು ಒಲಿದು ಬೈದಿನಿ ನಮ್ಮನ ಬಿರುವೆರೆಗಂದು ಅಂಡ ದಾಯಿಗ್ ಒಂದೇ ಕಾರಣ ನಮ್ಮ ಅಂಚಿನ ಸಾಧನೆ ಎತ್ತಂಡು ಬಂದುಲೆ ಒಂದೇ ಕಾರಣ ನಮ್ಮ ಬಿಲ್ಲವೇರು. ನನ್ನ ಪೂಜಾರಿ ಪೂಜನೆ ಮಲ್ಪುನಾಯೆ ಪೂಜಾರಿ ನಮಕ್ ಮಾತೆರ್ಲ ಇದ ಮುಟ ನಮ್ಮ ಮಾತ ಕೇನೊಂದು ಬೈದ ಪೂಜೆ ಮಲ್ಪಂದಿನ ಜನಕುಲೆಜ್ಜೇರು ದೇವಸ್ಥಾನಡು ಅರ್ಚಕೆರ್ಲ ಪೂಜಾರಿ ಪೂಜೆ ಮಲ್ಪೇರು ಆರು ಪೂಜಾರಿ ಆತೇರೆ ಆರು ಬ್ರಾಹ್ಮಣೆ ಆತೇರು. ಮಸೀದಿಡ್ ಮೌಲ್ವಿಲ ಪೂಜೆ ಮಲ್ಪೇರು, ಚರ್ಚ್ಡ್ ಕ್ರಿಶ್ಚಿಯನ್ದರ್ಲ ಪೂಜೆ ಮಲ್ಪೇರು, ನನ್ನ ಬಸ್ದಿಡ್ ಜಿನೇಂದ್ರನಕುಲ್ಲ ಪೂಜೆ ಮಲ್ಪೇರು. ಅಪಂಡ ಪೂಜೆ ಮಾತೆರ್ಲ ಪೂಜಾರಿ ನಕುಲೆ. ರಾವಣೆಲ್ಲ ಶಿವನ ಪೂಜೆ ಮಲ್ದೆ ಆರ ಪೂಜಾರಿ ಬಂದುಲೆ. ಪೂಜಾರಿ ಪಂಡ ನಮ್ಮ ವಿಶೇಷವಾದ ಗರಡಿಲಿ ನಮ್ಮ ಪೂ ಪೂಜಾ ಅಂದ ಪೂಜಾರಿ ಇಂದ ಪನ್ಪ. ಗರಡಿ ಡಿಪ್ಪು ನಂಜಿ ಪ್ರಧಾನ ಶಕ್ತಿ ಏರ್ಕೆಂಡ ಬ್ರಹ್ಮೇರು, ಬ್ರಹ್ಮೇರಡ್ದು ಬೊಕ್ಕ ಬೈದೆರ್ಲು. ಬ್ರಹ್ಮಗ ಪೂಜೆ ಮಲ್ತಿನೇ ಬ್ರಾಹ್ಮಣ ಆತೋಡು, ಬೈದೆರ್ಲಿಗೆ ಪೂಜೆ ಮಲ್ತಿನೇ ಬೈದ್ಯ ಆತೋಡು. ಅಪಂಡ ಏರುಂದು ಪೂ ಪೂಜಾನದ ಪೂಜಾರಿ ಪಂಡ ದಾದ, ಈ ಪೂ ಪಂಡ ದಾದ. ನಮ್ಮನ ಗ್ರಾಮ ದೇವರು ನಮ್ಮನ ಓವೇ ದೇವಸ್ಥಾನ ಪೋಯಡ ಓವೇ ದೇವಸ್ಥಾನ ಪೋಯಡ ಒಂದು ಉದಾಹರಣೆ, ನಮ್ಮ ಒಂಜಿ ಈಶ್ವರ ದೇವಸ್ಥಾನ ಪೋಯಂದೆನ್ಲೆ ಅವಳು ಪೋದು ನಿಕುಲು ಈಶ್ವರಗ ಪೂಜೆ ಕೊರ್ಪರೆ, ಪೂತ ಪೂಜೆ ಕೊರ್ಪರೆ. ನಮ ಕೊರ್ಪುನು ಪೂತ ಪೂಜೆ. ಅಪಂಡ ಈ ಪೂತ ಪಿರವಡಿಪ್ಪುನ ರಹಸ್ಯದಾದ ಬಂದುಲೆ ಈ ಸೃಷ್ಟಿದ ಪ್ರಳಯ ಕಾಲೋಡು ದಾಲ ಇಪ್ಪಂದಿನ ಪೊರ್ತುಡು ಸಂಪೂರ್ಣವಾಗಿ ಭಗವಂತೆ ಆಲೋಚನೆನ ಮಲ್ಪೇರು, ನನ್ನ ಸೃಷ್ಟಿನ ಮಲ್ಪೊಡು, ಸೃಷ್ಟಿನ ವಿಸ್ತಾರ ಮಲ್ಪೊಡು ಬಂದು ಆ ಪೊರ್ತುಡು ಆರು ಆಲೋಚನೆ ಮಲ್ಪುನಂಚಿತ್ನ ರೂಪದ ಪುದರೇ ಪೂ. ಉಂದೇ ಪೂ ಪಂಡನೆ ಭಗವಂತೆ, ಉಂದೇ ನಮ್ಮ ಗರಡಿಡುಪುನ ಪರಬ್ರಹ್ಮ ಸ್ವರೂಪೇನ ನಾಗಬೆಮ್ಮೆರು. ನನ್ನ ಕುಡಂಜಿ ನಿಕ್ಲೆಗೆ ಎಲ್ಲ ಉದಾಹರಣೆ ಕೊರಡುಂದಾಂಡ ನಮ್ಮ ಮಾತೆರ್ಲ ನಮ್ಮನಿಲ್ಲಡು ಮಾತೆರ್ಲ ಜನನೋಗು ಬರ್ಪ, ಜನನೋಗು ನಮ್ಮ ಬಂಜಿಡು ಜನನೋ ಬರ್ಪುನು. ನಮ್ಮನ 7ನೇ ತಿಂಗಳು ಬಯಕೆ ಪಾಡುನ ಕ್ರಮ ಉಂಡು ಪೊಂಜೋಲೆಗ್. ಮಾತಾ ಊರು ಮಾತ ಸೇರ್ದು ನಮ್ಮ ಬಯಕೆ ಪಾಡುವ. ಅಪ ಆಗ ಆ ಪೊರ್ತುಡು ಕನ್ನಡ ರೈಕೊಂಜಿ ಶಬ್ದ ಬಳಕೆ ಮಲ್ಪೆರು, ಹೂ ಮುಡಿಸುವ ಸಂಸ್ಕೃತಿ ಬಂದು ಮಂಡೆಗ್ ಪೂ ಮುಡಿಸುವ ಸಂಸ್ಕೃತಿ ಅವ ನಮನ ತುಲೆ ಮೂಲುಲ್ಲೆ ಪರಮಾತ್ಮೆ ಪೂ ಪಂಡದಾದ ಏಳ್ನೆ ನಮ್ಮ ಬಯಕೆ ಮಲ್ಪುನ ಪಿರಾವಡು ಒಂಜಿ ಉದ್ದೇಶ ದಾದ ಕೆಂಡ ಬಂಜಿಡಿತ್ತಿನ ಬಾಲೆಗ್ 7ನೇ ತಿಂಗಳು ಆತ್ಮದ ಪ್ರವೇಶ ಆಪುಂಡು ಬಂದು ನಮಗೆ ಹಿರಿಯರು ಬಂದು ಕೊಡ್ತೇರು. ಐತ ಉದ್ದೇಶವಾದ ನಮ್ಮ ಪೂತ ಪೂ ಹೂ ಮುಡಿಸುವ ಶಾಸ್ತ್ರ ನಮ್ಮ ಮಲ್ತೊಂದುಲ್ಲ. ನನ್ನ ದುಂಬಗು ಬರ್ಪುನಂಚಿತ್ನ ಪದ ಬೈದ್ಯೆ ಬಂದುಲೆ ಬೈದ್ಯರು ಬಂಡ ನಮನ ನಮನ ಅನಿಸಿಕೆದಾದ ಬಂಡ ಮಾತೆಲ್ಲ ಮರ್ದು ಕೊರ್ಪುನ ಕುಲ್ ಬಂದು ಮರ್ದು ತುಳ್ನಾಡು ಏತು ಜನ ಕೊರ್ಪುಜೇರು, ಮಾತಾ ವರ್ಗದ ಕುಲ್ಲ ಮರ್ದು ಕೊರ್ಪೇರು. ಅವ್ವವ್ ಜನಾಂಗ ಕೆಲವೊಂಜಿ ರೋಗ ರುಜಿನೊಳಗೆ ಅವವೇ ಜನಾಂಗದ ಕುಲ್ ಮರ್ದು ಕೊರಡು ಬಂದುಂಡು. ಅಪಂಡ ಮಾತೆರ್ಲ ಕುಲ್ ವೈದ್ಯರಾತೇರೆ, ಮಾತೆರ್ಲ ಕುಲ್ ವೈದ್ಯರಾತೇರೆ. ಅವು ಓಲ ಬೊಡ್ಚಿ ನಮ್ಮ ಆಟಿ ತಿಂಗಳು ತೂಕ ಆಟಿ ಕಳ್ಳಂಜಿ ಪನ್ಪುನಂಜಿ ನೃತ್ಯ ನಮನ ಇಲ್ಲಾಗ ಆಟಿ ಕಳ್ಳಂಜಿ ಬರ್ಪುಂಡು. ಅವು ಮಾರಿನ ದೂರ ಮಲ್ಪುನಂಚಿನ ಸಂಕೇತ. ಅಪಂಡ ಅಕುಲ್ಲ ಮೂಲು ಬೈದ್ಯರಾತೇರೆ. ಬಂದುಲ ಬೈದ್ಯರ ಪಂಡ ಏರು ಇತ್ತೆ ನಮ್ಮ ಗರಡಿ ಡುಪ್ಪುನು ಬೈದ್ಯರ್ಲು ಬ್ರಹ್ಮ ಬೈದ್ಯರ್ಲು ನಮ್ಮ ಪನ್ಪ. ಅಪಂಡ ಬೈದ್ಯರೇಗ ಮರ್ದು ಕೊಡ್ತೇರು. ಸರಿ ಅಕಲ್ನ ಅಪ್ಪೆ ದೇವಿ ಬೈದ್ಯತಿ ಮರ್ದು ಕೊಡ್ತೀನಿ ನಮಕ್ ಮಾತೆರೆಗ್ಲ ಗೊತ್ತುಂಡು. ಪೆರುಮಾಳೆ ಬಲ್ಲಾಲ್ರೇಗ ಕಾರಗ ಮುಳ್ಳು ಕಂತು ನಂಚಿನ ಪೊರ್ತುಡು ಆರ್ನ ಕಾರಗ ಮರ್ದು ಮಲ್ತ ಗುಣ ಮಲ್ದಿನಾರ್ ಅಪ್ಪೆ ದೇವಿ ಬೈದೇದಿ. ನನ್ನ ಅರಣ ಪುದರ್ ಆರ್ನ ಜೋಕ್ಲಿಗ್ ಬೈದನ ಬಂದ ನಮ್ಮ ವಾದ ಮಲ್ಪೋಡ. ಒಂದೇ ಮುಲ್ಕಿ ಒರ್ಂಬ ಮಾಗನಿಡುಪ್ಪು ನಂಚಿನ ಕಾಂತಬಾರೆ ಬೂದಬಾರೆ ನಕುಲೊಲ್ಲೇರು ಇರುವೆರು ಬೈದೇರ್ಲಕ್ಕನೇ ಪುಟ್ಟದ ಬೈದಿನ ರಡ್ಡ ಅಮರು ಜೋಕುಲಕುಲು. ಅಪಂಡ ಅಕಲ್ನ ಅಪ್ಪೆನ ಪುದರ್ಲ ಆಚು ಬೈದೇತಿ. ಅಪಂಡ ಅಕುಲ್ಲ ಕಾಂತ ಬೈದೆಲಾತೋಡು ಬೂದ ಬೈದೆಲಾತೋಡು ಬಂದಲೆ ಒಂದು ನಮ್ಮ ತೆರೆಯಡಾನ ವಿಚಾರ. ದಾಪಂಡ ನಮನ ಇಡೀ ಜೀವ ಸಂಕುಲಗು ಕುಲದೇವರ ನಿನ್ನ ಬ್ರಹ್ಮೇರು ಬೈದೇರ್ಲು. ಅಪಂಡ ಬೈದ್ಯ ಪಂಡ ಏರಂದು ಕೇಂಡ ನಮನ ಗರಡಿಗೆ ತೂದಿಪ್ಪರೆ ಅವು ತೆತ್ತಡು ಬ್ರಹ್ಮೆರ ಗುಂಡ ಉಂಡು, ಬ್ರಹ್ಮೆರ ಗುಂಡೋಡು ತೆತ್ತು ಬೆಮ್ಮೆರ ಅಂಡ ಮಿತ್ತು ಗಾಳಿ ದೇವರು ಬ್ರಹ್ಮೆರ ವೈದ್ಯರ್ಲು ಅಕಲ ಇಡೀ ಜೀವನಡು ಒಂಜಿ ಆರಾಧನೆ ಬಂದ ಮಲ್ತೆರಿತ್ತು ನಂಡ ಅವು ಬ್ರಹ್ಮೇರ ಬಕ್ಕ ಗಾಳಿ ದೇವರೇನು ಮಾತ್ರ.
ಬಂದುಲೆ ಒಂದು ಎನ್ನ ಪಾತೆರತ್ತು ಒಂದು ನಮ್ಮನ ಶಾಸ್ತ್ರೋಡು ಇಪ್ಪುನ ಪಾತೆರ. ಏರು ಪರಬ್ರಹ್ಮನ ಬೊಕ್ಕ ಗಾಳಿ ದೇವರೇನು ಆರಾಧನೆ ಮಲ್ಪೆನ ಆಯನೇ ಬೈದ್ಯೆ ಒಂದು ಶಾಸ್ತ್ರೋಡಿಪ್ಪುನ ಪಾತೆರ. ನನ್ನ ಬರ್ಪುನ ಚಿನ್ನ ಒಂಜಿ ಪಾತೆರ ಮಡಲಾಯ್ ನಮನ ಕುಲಕಸುಬು ಕಲಿಮೂರುನ ನಮ್ಮ ಮಡಲ್ಡ ಕೊಲ್ದು ಕಲಿಮೂರ್ನ ಕೊಲ್ಲು ನಮ್ಮ ಮಡಲಾಯರ ಆತ ಪಂದು ಒಂದು ನಮಕ್ ಮಾತ ಪಂದು ಕೊಡ್ತಿನ ಸಂಶೋಧಕರು ಕೊಡ್ತಿನ ಚಿನ್ನ ಉತ್ತರಲು ಬಂದುಲೆ ಒಂಜಿ ಸಾಮಾನ್ಯ ಜ್ಞಾನ ನಪ್ಪೋಡ ಅಂಡ ನಮ್ಮ ಮಡಲಡು ಕೊಲ್ಲುದು ಮುರ್ತೆ ಮಲ್ಪರ ಸಾಧ್ಯ ಉಂಡೆ. ಸರಿ, ನಮ್ಮ ತಾರಿದ ಮರಕ್ಕೆ ಪೋಂಡ ಕುಬೇಟು ಕುಲ್ಲುನು, ನನ್ನ ತಾರಿದ ಮರಕ್ಕೆ ಪೋಂಡ ಅವಳ ಕುಬೇಟು ಕುಲ್ಲುನು, ಮಡಲ್ಡ ಕುಲ್ಲುದು ಮುರ್ತೆ ಮಲ್ಪರ ಸಾಧ್ಯ ಉಂಡ. ಅಪಂಡ ನಮಕ್ ಈ ನಮ್ಮನ ಆರಾಧನಾ ಪದ್ಧತಿಡು ಈ ರಡ್ಡು ವರ್ಗದ ಕಲಿಲ ಒಲ್ಪಲ ಬಳಕೆ ಆಪುಜಿ. ಬಳಕೆ ಆಪನು ಈಂದದ ಈಚಲು ಮರತ ಕಲಿ ಮಾತ್ರ. ಅಪಂಡ ಈಚಲು ಮರತ ಕಲಿ ಮುರುಡಂಡ ಐಕ ಅಟ್ಟಲಿಗೆನು ಕಟ್ಟೋಡು. ಅಪಂಡ ಅಟ್ಟಲಿಗೆ ಮಿತ್ತಬೋದು ಕಲಿ ಮೂರ್ನಾಯೆ ಅಟ್ಟಲ್ದಾಯ ತೊಡತೆ ಮಡಲ ಎಂಚಾಯ್ನಿ ಬಂದುಲೆ ಮೂಲೆ ಪುನ ನಮ್ಮನ ವಿಚಾರ ನಿಕ್ಲೆಗ್ ಮಾತೆರ್ಲ ಗೊತ್ತಿತ್ತಿನ ವಿಷಯ ಆದಿದ ವಿಷಯ ಪನ್ಪೆ. ದೇಯಿ ಬೈದೇದಿ ಬಮ್ಮೆರ್ ಬೈದರ್ಲಿನ ಕೋಟಿ ಚೆನ್ನೈರೇನು ಪೆದ್ದದು ಅದಾಗ ಅಕುಲು ಕೋಟಿ ಚೆನ್ನೈರು ಪೆದ್ದದು ಕುಂಟರ್ದರೆ ಬೋಪನ ಚಿನ್ನ ಪೊರ್ತುಡು ಪಜ್ಜಿ ಮಡಲು ಬೂಡ್ದು ಆರ್ನ ಜೀವ ಪೋಂಡು ಬಂದು ನಾವು ಮಾತೆರ್ಲ ಗೊತ್ತಿತ್ತಿನ ಕತೆ. ನಿಕಲ್ ಒಂಜಿ ಎನ್ನುಲೆ ಪಜ್ಜಿ ಮಡಲು ಬೂಡ್ದು ಜೀವ ಬೋರೆ ಸಾಧ್ಯ ಉಂಡೆ? ಅವಲ ಪಜ್ಜಿ ಮಡಲು ಬೂಡ್ದು ಜೀವ ಬೋರೆ ಸಾಧ್ಯ ಉಂಡೆ? ಅವು ಒಂಜಿನ ಪ್ರಶ್ನೆ. ಅಂಡ ರಡ್ನೇ ಪ್ರಶ್ನೆ, ರಾಜಾಶ್ರಯ ಇತ್ತಿನಂಚಿತ್ನ ದೇಯಿ ಬೈದೇದಿ ಪೆರುಮಾಲೆ ಬಲ್ಲಾಲ್ರನ ಕಾರುಗ್ ಮರ್ದು ಕೊರ್ದು ಗುಣ ಮಲ್ದಿನ ಚಿತ್ನ ದೇಯಿ ಬೈದೇದಿ ರಾಜಾಶ್ರಯ ಇತ್ತಿನ ಚಿತ್ನ ದೇಯಿ ಬೈದೇದಿನ ಪೆರ್ಮಾಲೆ ಬಲ್ಲಾಲ್ರ 14 ದಿನ ಕರಿಯೋಡ್ ದುಂಬು ಕುಂಟರ್ದರೆ ಕಡಬಿಟ್ರೆ ಸಾಧ್ಯ ಉಂಡೆ? ಒಂದು ನಮ್ಮ ಎನ್ನಡನ ವಿಚಾರ ಅಂದತ್ತೆ. ಅಂಚಾದಿಪ್ನಾಗಿ ದಾದ ಒಂದು ಮಡಲಾಯ ಪಂಡ ಬಂದುಲ ಇನಿಕ್ಲ ನಮಕ್ ಒಂಜಿ ತುಳುನಾಡು ಒಂಜಿ ಪದ್ಧತಿ ಉಂಡು. ಒವ್ವೇ ಒಂಜಿ ದೈವನು ಸುರೂಕಾದ ನಮ್ಮುನಂಡ ಸುರುಕಾದ ನಮ್ಮುನಂಡ ನಮಕೈತ ಪುದರ್ ಗೊತ್ತು ಜಿಡ ಇನಿಕ್ಲ ಕೆಲ ಕಡೆ ರಾಹುಗು ದೈವ ನಮ್ಮ ಮಲ್ಪ ಕಟ್ಲೆ ಪಜ್ಜಿ ಮಡೆಲ್ ಮುಡೇದು ಆರಾಧನೆ ಕೊರಪುನ ಕ್ರಮ ಉಂಡು. ಅಪಂಡ ಆರ ಒಂದು ಆದಿದ ಕ್ರಮ ಅಂದಾಂಡ ನಮನ ಅಪರ ಕ್ರಿಯೆ ಅಂತ್ಯಕ್ರಿಯೆ ಮಲ್ಪನಗಲ ಮಡಲು ಮುಡೆವನ ಕ್ರಮ ಉಂಡು. ಅದಾಗ ಮಡಲನ್ನು ಉಲ್ಟ ಮುಡೆವ ನಮ್ಮ ಒಂದೇನು ಆರಾಧನೆ ಕ್ರಮಕ್ಕೂ ಸರಿಯಾದ ಮುಡೆವ ಒಂದು ಆದಿರ್ದು ಅಂತ್ಯ ಮುಟ್ಟೆಪ್ಪು ನಂಚಿತ್ನ ಒಂಜಿ ಸಂಬಂಧ ಬಂದುಲೆ. ಅಪಂಡ ಐತಾರ್ಥ ಏನಪಂಡ ಆದಿರ್ದು ಅಂತ್ಯ ಮುಟ್ಟ ಏರು ತೆರಿದು ಆರಾಧನೆ ಮಲ್ಪೆನ ಈ ತತ್ವ ನೇರು ಪಾಲನೆ ಮಲ್ಪೆನ ಆಯನೆ ಮಡಲಾಯೆ. ನಮ್ಮ ಬೈದರ್ಲನ ವಿಷಯ ಬೋಪನಂದಾಂಡ ಗರಡಿ ಡಕಲ್ನ ಗರಿಯ ಬಾರ್ದುಪ್ಪೇರು ಇತ್ತೆ ಮಾತಾಯ್ಕ ಬೆತೆ ಬೇತೆ ಅರ್ಥಲ್ ಕೊರ್ಪೇರು. ನಮ್ಮ ನಕ್ಲೆ ನಮನೇ ಶೋಷಿತ ಮಲ್ದಿನಿ ಅವೇನು ಬೊಜ್ಜದ ಕ್ರಮ ಬನ್ಪೇರು. ಅಪಂಡ ಒಂದು ದಾದ ಬಂದುಲೆ ನಮ್ಮನ ಆರಾಧನೆ ನಮ್ಮ ತೆರಿಯಂದೆ ಒಂದು ನಮ್ಮನ ಕೈಟ್ ತಪ್ಪಾತುಂಡು. ಅಪಂಡ ಅಲ್ಪಲೊಂಜಿ ಚಕ್ಕಂದಲ್ಲೆ ಬಂದು ಎಲ್ಲಿಯ ಒಂಜಿ ಸಿರಿಟ ಮಲ್ಪೇರು ಅವೆಲ್ಲ ಮಡಲು ಮುಡೆದೇ ಮಲ್ಪುನು. ಇನ್ನಿತ ಮಾತ ಮುಂದಿನ ಕೇಂದ್ರ ಎಲ್ಲಿ ಒಂದು ವಿಚಾರ ಪನ್ಪೆ ನಮಕ್ ಬಾರಿ ಬೇಜಾರದ ವಿಚಾರ. ನಮ್ಮ ನನ್ನ ಏನೆತ್ತನಲ್ಲವೇ ನೇರ ನೇರ ಖಂಡಿಸಾವಡು ಒಂದೇನು ಏರ್ಲ ಪನೊಂಬೈದಿನ ಅತ್ತು ನಮನ ಕುಲೆ ನಮನ ವೇದಿಕೆ ತಿಕ್ನಾಗನೇ ಪನೊಂಬೈದಿನಿ. ಬೈದೇರ್ಲನ ಆರಾಧನೆ ಪಂಡ ಅವು ಬೊಜ್ಜದ ಕ್ರಮ, ಅವಳು ಗರಿಯ ಪಾಡ್ನು ಪಂಡ ಅವಕ್ಲೆ ಬೊಜ್ಜ ಮಲ್ಪುನೊಂದು ಬಂದುಲೆ ನೇರ ಪ್ರಶ್ನೆ ಪಾಡ್ಲೆ.
ನಿಕುಲು ಬೇತಕಲ್ಲ ಒಂದಕ್ಕೆ ದಾಯಕ ಬೊಜ್ಜ ಮಲ್ಪಾರು. ಇಡೀ ಊರು ದಕಲು ವರ್ಷ ವರ್ಷ ಸೇರ್ದು ಬೊಜ್ಜ ಮಲ್ಪನ ಕ್ರಮ ಒಲಾಂಡಲುಂಡ ಕೂಡ ಪರಕೆದ ಬೊಜ್ಜ ಆಪುಂಡ. ಕೋಲ ಪಂಡ ಕಾಲ ಕೋಲ ಪನ್ಪೇರು ಬೈದೇರ್ಲೆನ. ಅಪಂಡ ಬೈದೇರ್ಲೆನ ತೆರಿಯಂದೆ ಆತಿನಂಚಿತ್ನೊಂಜಿ ಮಾಮಲ್ಲ ದುರಂತ ಒಂದು ನಮ್ಮ. ನನ ಕುಡೊಂಜಿ ಚೂರ್ ದುಂಪೋದು ಪಾತೆರನಂಡ ಬೈದೇರ್ಲೆನ ತರೆಟುಪ್ಪುನಂಚಿತ್ನ ಚಪ್ಪರ ಕೊಂಬು. ಚಪ್ಪರ ಕೊಂಬು ಮಾತೆಲ್ಲ ದೂತ ಒಂದು ಕೆಲವೇ ಕೆಲವು ದೈವಲಿಗೆ ಬಳಕೆ ಆಪುನು. ವಿಶೇಷವಾದ ಭೂಮಿ ಉಂಡಾನ ಗುಂಡಾಯನ ಲೆಕ್ಕೇಸಿರಿ ಅಂಚನೆ ಮುಗ್ಗೇರ್ಲು ಅಂಚನೆ ಬೈದೆರ್ಲಿ ಇಂಚಿನ ಮಾತ ಶಕ್ತಿಲೆಗೆ ಬಳಕೆ ಆಪುನು ಚಪ್ಪರ ಕೊಂಬು. ಈ ಚಪ್ಪರ ಕೊಂಬು ನಮ್ಮ ಇಂಚ ಪದೊಂಜಿ ಸಂಶೋಧನೆ ಡೀನ ಬಂತೇರು ಬಂಡ ಚಪ್ಪರ ಕೊಂಬು ಬನ್ನಗ ಈಂದದ ಇರೆಗೆ ಮಂಡೆ ಕಟ್ಟುನಂಚಿತ್ ನಮ್ಮ ಕಲಿಮೂರೊಂದಿತ್ತಿನ ಕುಲೆಡ ಹತ್ರ ಅವು ಈಂದದ ಇರೆಗೆ ಬೈದರ್ಲೆನ ಮಾಮಿಯನ ಸೊನ್ನೆ ಸೋಮು ಬೈದೆದಿ ಆಗಲು ಗೊಬ್ಬುದು ಬಾತದ ತರೆಕ್ ಎಣ್ಣೆ ಬಾಡ್ನಾಗ ಎಣ್ಣೆ ತೆತ್ತು ಜಪ್ಪಂದಿಲಕ ತರೆಕ ಕಟ್ಟೊಂದಿತ್ತಿನ ಅಂಚಿತ್ನ ಈಂದದ ಇರೆಗೆ ಸರಿ ಬೈದ ಜನಕುಲ ಒಂದೇ ಒಪ್ಪಿಗ ನಮ್ಮ ಬಂದುಲೆ. ಅಬಂಡ ಆ ರಡ್ಡು ಜನಕ್ ಮಂಡೆಗ್ ಇಂದ ಒಂದು ಎಣ್ಣೆ ಜಪ್ಪನ್ ಲಕ್ಕ ಕಟ್ಟಿದೀನಿ ಸರಿ, ಆ ಪಿರೋಡೋರ್ ಇಲ್ಲೇರತೆ ಮೂವೇರು ಬೈದೇರ್ಲತೆ ಅರೆಗೇರಿ ಇಂದ ಕಟ್ಟಿದೀನಿ, ಅರೆಗೇರಿ ಎಣ್ಣೆ ಜಪ್ಪನ್ ಲಕ್ಕ ಕಟ್ಟಿದೀನಿ. ಅಪಂಡ ಒಂದು ನಮನ ಸಮಾಜ ಒಂದು ನಮನ ಸಂಶೋಧನೆ ಕೆಲವು ನನ್ನ ರಡ್ಡೆ ರಡ್ಡು ಪಾತೆರೊಂಡು ಈಡಿಗ ನಮನ ಐನು ವರ್ಗಲ್ ನಮ್ಮ ಉನ್ಮಲ್ದ ಈಡಿಗ ನಮನ ಪ್ರಕಾರ ಏನ ಬಂಡ ಈಡು ದೀಪನಾಯ ಈಡಿಗೆ ಬೋಂಟೆ ಬೋದು ಈಡು ದೀಪನ ಈಡಿಗೆ ಬೋಂಟೆಲಿಡು ಬೇತೆ ಬೇತೆ ರೀತಿಯ ಬೋಂಟೆ ಉಂಡು. ಬಚ್ಚಿ ಪತ್ತದು ಈಟಿ ಪತ್ತದು ಗುಂಡಿ ತೋಡ್ದು ಮಾತ ಬೋಂಟೆ ಮಲ್ಪನ ವಿದ್ಯೆ ಕುಲ್ಲ. ಅಪಂಡ ಈಡಿಗೆ ಬಂಡ ದಾದೆ ಬಂದುಲೆ ನಮನ ಒಂಜಿ ಕುಟುಂಬ ಪದ್ಧತಿ ಉಂಡು. ನಮನ ಕುಟುಂಬಡು ಎರೆಗ್ಲೊಂಜಿ ಹುಷಾರಿಜ್ಜಿಡ ನಮೊಂಜಿ ದೈವಗು ಒಂಜಿ ಈಡಿಗೆತ್ತ ದೀಪ ಒಂಜಿ ಕಾಲು ರೂಪಾಯಿ ಈಡಿಗೆ ಬಂದುಲೆ. ಏರು ಸ್ತುತಿಸಲು ಯಾರು ಸ್ತುತಿಸಲು ಯೋಗ್ಯನೋ ಆತ ಈಡ್ಯ, ಯಾರು ಸ್ತುತಿಸಲು ಯೋಗ್ಯನೋ ಆತ ಈಡ್ಯ, ಯಾರು ಸ್ತುತಿಸುವನೋ ಆತ ಈಡಿಗ. ಪಂಡ ಈರ್ನ ಬೊಕ್ಕ ಪರಮಾತ್ಮನ ಮೆತ್ತಿಪ್ಪುನ ಸಂಬಂಧಡು ಮಾತ್ರ ಇರೆಗವೇನು ಅವೇನು ನೇರವಾದ ಸಂಪರ್ಕ ಮಲ್ತದ ಈರ್ನ ಕುಟುಂಬ ಬರ್ಪುನ ಸಕಲ ಸಂಕಷ್ಟನು ನಿವಾರಣೆ ಮಲ್ಪರ ಸಾಧ್ಯ ಉಂಟು. ಬಂದಲೊಂದು ಯಾನ ಪಂತಿನ ಶಬ್ದಾರ್ಥ ಭಗವದ್ಗೀತೆದ ವಿಶ್ವರೂಪಡು 44ನೇ ಶ್ಲೋಕಡು ನಿಕ್ಲೆಗ ನೆಕ್ಕ ಬೋಡಾಯನ ಉತ್ತರ ತಿಕ್ಕೊಂಡು. ನನ್ನ ಕಡೆ ತಪ್ಪು ನಾವು ಬೋಂಟ್ರ ಬೋಂಟ್ರೆ ಬಂಡ ಬೋಂಟೆ ಮಲ್ಪುನಯೆ ಕೂಡ. ಅಬಂಡ ಬೋಂಟೆ ಬೈದಿರ್ಲ ಮಲ್ದೇರು ಅಕುಲ್ದಾಯಕ ಬೋಂಟ್ರೆ ನಾತಿಜೇರು ಅವು ಬಿಡ್ಲಿ ಅಕ್ಲೇಟ್ ತುಂಬ ಪೆರುಮಾಲೆ ಬಲ್ಲಲ್ಲಾರು ಬೋಂಟೆ ಮಲ್ಪನಾಗ ಯಾರನ್ನ ಕಾರಗ ಮುಳ್ಳು ಕಂತಿದ್ದೀನಿ ಅಕುಲ್ದಾಯಕ ಬೋಂಟ್ರೆ ನಕುಲ್ ಆತಿಜೇರು ಬಂದುಲೆ ನೆತ್ತ ಅರ್ಥ ಪನ್ನೊಂದು ಬೋಡುಂದಾಂಡ ಪರಬ್ರಹ್ಮಗ್ ಪಂಡ ನಮ್ಮ ಏನ ಗರಡಿ ಆರಾಧನೆ ಮಲ್ಪತೆ ಪರಬ್ರಹ್ಮೆ ಪರಬ್ರಹ್ಮಗ್ ಸನಾತನ ಸಂಸ್ಕೃತಿ ಪುರಾಣ ಒಂಜಿ ಪುದರುಂಡು ಬೋಂಟೇನ್ ಬಂದು ಒಂದು ಬ್ರಹ್ಮನ ಪುದರ್ ಬೋಂಟೇನ್ ಪಂಡ. ಈ ಬೋಂಟೇನ್ ಬೋಂಟೇನ್ ಪನ್ಪುನಾರೇನು ಏರ್ ಆರಾಧನೆ ಮಲ್ಪೆರ ಅಕುಲೆ ಬಂಟೆರ್ ನಮ್ಮ ಬೈದರ್ಲೇನು ಎನವುಲ್ಲ ಬಂಟೆರಂದು ಪನ್ಪುನಲ ಕ್ರಮ ಉಂಡು ಬಂದುಲೆ. ಆ ಪಂಡ ಐತೇನೆ ಬೈದರ್ಲೆ ಒಂಜಿ ನುಡಿಲುಂಡು ಬೆರ್ಮೇರ್ ಬಲ್ಲಾಲ್ ಬಂಟೇರ್ ಬೈದೇರ್ಲು ಬಂದು. ಅಪಂಡ ಈತ ನಮ್ಮ ಈ ಭಾಗೋಡ್ ತೂಪುನಂಡ ಬೈದರ್ಲು ಪ್ರವೇಶ ಮಲ್ದಿನ ಹೆಚ್ಚಿನ ಮನೆತನಲು ಮಾತ ಬೋಂಟ್ರ ಮನೆತನಲಾದುಲ್ಲ. ಒಂದು ನಮನ ಬೋಂಟ್ರೆ ತನ ಕಡೆ ತೊಂಜಿ ಪಾತೆರ ಬನ್ನೊಂದು ನಮಕ್ ಓಲು ಪೊಂಡಲ ಮಾತ ಕೇನು ನಮ್ಮ ಒಂಜೆ ಎಂಕುಡು ತಿಪ್ಪಿಡು ಖಾಲಿ ಬರ್ತಿನ ಕುಲು ಎಂಕ್ಲೆಗ್ ದೇವಸ್ಥಾನಗು ಪ್ರವೇಶ ಇತ್ತಜಿ. ಒಂದೇನು ಕೇನ್ನಾಗ ಏತು ಬೇಜಾರಾಪುಂಡು ಬಂಡ ಅಂಡ ದಾಳ ಮಲ್ಪರೆ ಆಪ್ಜಿ. ನಮನ ನಮನ ಬಗ್ಗೆ ನಮಕ ಗೊರಿ ಗೊತ್ತಿಪ್ಪಂದೆ ಆತಿನ ದುರಂತ ಒಂದು ಬಂದುಲೆ. ಅತಿಥಿ ದೇವೋಭವ ಪಂದ್ ನಮ ಪನ್ಪ ಪುರಾಣ ಶಾಸ್ತ್ರಲೆಡ್ ಪಂತೆರು ಇಲ್ಲಗ ಬತ್ತಿನ ಅತಿಥಿಲೆಗ್ ತಿಪ್ಪಿಡು ನೀರು ಕೊರ್ಲೆ ಬಂದು ದ್ಯಾಗ್ ತಿಪ್ಪಿ ಆತು ಶ್ರೇಷ್ಠ ಬಂದುಲೆ. ಇಲ್ಲಗ ಬತ್ತಿನ ಬಂದುಲೆಗ್ ತಿಪ್ಪಿಡು ನೀರು ಕೊರ್ಲೆ. ದೇವರ್ನ ಅಭಿಷೇಕಗೂ ಪ್ರಾಚೀನ ಕಾಲೋಡು ಬೋಡಿತ್ತೀನಿ ತಿಪ್ಪಿ. ದೇವರ್ನ ಅಭಿಷೇಕಗೂ ಪ್ರಾಚೀನ ಕಾಲೋಡು ಬೋಡಿತ್ತೀನಿ ತಿಪ್ಪಿ. ನಮ್ಮನ ಇಲ್ಲಡು ಪುಟ್ಟಿನ ಪ್ರತಿಯೊಂಜಿ ಬಾಲೆ ಬಾಲೆನು ನಮ್ಮ ದೇವರಿಗೆ ಸಮಾನಂದ ಪನ್ಪ. ಬಾಲೆ ನಮ್ಮ ದೇವರಿಗೆ ಸಮಾನಂದ ಪನ್ಪ. ಆ ಬಾಲೆನ ಮೀಪವರ್ಲ ಬೋಡಿಪ್ಪನು ತಿಪ್ಪಿ ಅಂದತ್ತೆ. ತಿಪ್ಪಿಡೆ ಮೀಪವನ್ ನಮ್ಮ ಇತ್ತೆ ಪುರ ಟಬ್ಬಡ್ಗಂತ ಮುರ್ಕಾದಿಪ್ಪಾರ ಅವು ಬೇತೆ ವಿಷಯ. ಮೀಪಾವನು ತಿಪ್ಪಿಡು ಅವು ಮಾತೆಲ್ಲ ಬುಡ್ದು ಕಡೇಕ ನಿಕ್ಲೆ ಪನ್ರಪ್ಪನು ಕಡೇಕ ಒಂಜಿ ದೇಹದ ಅವಸನ ಅಂಡ ಆ ನನ ಆ ಅಗ್ನಿಗೆ ಸಮರ್ಪಣೆ ಮಲ್ಪರೆ ಪೋಂದಿಪ್ಪು ಚಿತ್ನ ಪೊರ್ತುಡು ಆ ದೇಹನು ಮಂಗಳ ಸ್ನಾನ ಮಲ್ಪುನು ನಮ್ಮ ತಿಪ್ಪಿಡು. ಅಪಂಡ ತಿಪ್ಪಿದ ಔನ್ನತ್ಯನು ನಮ್ಮ ತೆರೆಯೋಡು. ಅವು ನಮ್ಮನ ಹಿರಿಮೆ ಗರಿಮೆಗೆ ನಮ್ಮ ಕೊಡ್ತಿನಂಚಿತ್ನ ನಮಗೊಂಜಿ ಸಂಕೇತ. ತಿಪ್ಪಿಡು ನೀರು ಬರ್ಪುನ ಖಂಡಿತವಾದ್ಲ ತೀರ್ಥತ್ತು ಬಂದಿಲ್ಲ ಒಂದು ನಮನ ಗರಿಮೆದ ಸಂಕೇತ. ಅಂಚಾದಿಪ್ಪನಾಗ ನಮನೈಟ್ ಎತೋ ಜನ ಇಂಚಿನ ಸಾಧನೆಲೇನು ಮಾತ ಮಲ್ತ ತೋಜಾಯನಂಚಿತ್ನ ಹಿರಿಯರುಲ್ಲೇರು. ಯಾನು ಸುರುಕಾದ ಎನ್ನ ಹಿರಿಯರನ್ನ ಮೈಂದ ಬೈದೇರಿನ ಪುದರ್ದಾಯಗೆತ್ತೆ ಬಂದು ಬಂಡ ನಮ್ಮ ಬೆತೆ ಬೇತೆ ವೇದಲ್ಲಿಡು ನಾಲ್ ಮಹಾವಾಕ್ಯಲುಲ್ಲ. ಐಟ್ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಪ್ರಜ್ಞಾನ ಬ್ರಹ್ಮ ಒಂದು ಮೂಜಿ ಅಂಡ ಒಂದೇನ ಮಾತ ಸಾಧಿಸಾದ ತೋಜಾಯನಂಚಿತ್ನ ಅಹಂ ಬ್ರಹ್ಮಾಸ್ಮಿ ಬಂದು ಪನ್ಪುನ ಮೈಂದ ಬೈದ್ಯರು ನಮ್ಮ ನೊಟ್ಟುಗುಲ್ಲೇರು. ಅಂಚೆನೆಪ್ಪನಾಗ ತತ್ವಮಸಿ ಪಂದು ತೋಜಾದ ಕೊರ್ನೆಚಿತ್ನ ಕುಪ್ಪೆತ್ತದ ಕೊರಗ ಬೈದ್ಯರು ನಮ್ಮ ನೊಟ್ಟುಲ್ಲೇರು. ನಮ್ಮ ವಾಕ್ಯಲೇನು ಪಂತಿನ ಮಾತ್ರ ಅತ್ತು ಬಂದುಲೆ ಒಂದು ನಮ್ಮ ಸಮಾಜದ ಹಿರಿಮೆ. ಒಂದೇನು ಮಾತ ಅರ್ಥ ಮಲ್ತೊಂದು ನಮನ ಬಿಲ್ಲವ ಸಮಾಜ ನನಾತ್ ಎತ್ತರದ ತಾದಿಗ್ ಏರಡು ಪಂದು ಎನ್ನ ರಡ್ಡು ಪ್ರಾಸ್ತಾವಿಕದ ಪಾತ್ರನು ಮುಗಿತಂದುಲ್ಲ.